ನಮಸ್ಕಾರ ಸ್ನೇಹಿತರೆ, ಕಳೆದ ಎರಡು ದಿನಗಳಿಂದ ಎಕ್ಸ್ ನಲ್ಲಿ ಭಾರಿ ತಮಾಷೆಯ ಚರ್ಚೆಗಳು ನಡೀತಾ ಇದ್ದಾವೆ. ಎಕ್ಸ್ ನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗ್ರೋಕ್ಗೆ ಜನ ಏನೇನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಮೋದಿ, ಅಮಿತ್ ಶಾ ಬಗ್ಗೆ, ಅವರು ಹಿಂದೆ ಹೇಳಿರುವ ಸ್ಟೇಟ್ಮೆಂಟ್ಗಳ ಬಗ್ಗೆ, ಅವುಗಳ ಅಸಲಿಯತ್ತುಗಳ ಬಗ್ಗೆ ಜನರು ಪ್ರಶ್ನೆಗಳನ್ನ ಕೇಳಿ ಸುಳ್ಳನ್ನ ಸಾಬೀತು ಮಾಡ್ತಾ ಇದ್ದಾರೆ. ಎಲನ್ ಮಸ್ಕ್ನ ಗ್ರೋಕ್ಗೆ ಮೋದಿ ಮತ್ತೆ ಶಾ ಬಗ್ಗೆ ಒಂದು ಚೂರು ಕೂಡ ಭಯ ಇರುವಂತೆ ಕಾಣುತ್ತಾ ಇಲ್ಲ. ಏನಿದು ಈ ಗ್ರೋಕ್? ಮೋದಿ ಭಕ್ತರಿಗೆ ಮಂಡೆ ಬಿಸಿ ತಂದಿರುವಂತ ಈ ಗ್ರೋಕ್ನ ತಮಾಷೆಗಳನ್ನ ನಾನಿವತ್ತು ನಿಮಗೆ ಹೇಳುತ್ತೇನೆ. ನೀವಿನ್ನೂ Peepal TVಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಟ್ವಿಟ್ಟರ್, ಇನ್ಸ್ಟಾಗ್ರಾಮ್ ಹಾಗೆ ಫೇಸ್ಬುಕ್ ಪೇಜ್ಗಳನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ. ಗ್ರೋಕ್ ಎಲನ್ ಮಸ್ಕ್ ಒಡೆತನದ ಎಕ್ಸ್ ನಲ್ಲಿರುವ ಒಂದು ಎ ಐ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿಮತ್ತೆ. ಇದನ್ನ ವಿಶ್ವದ ಶಕ್ತಿಶಾಲಿ ಎ ಐ ಡೇಟಾ ಸೆಂಟರ್ ಎಂದು ಕರೆಯಲಾಗ್ತದೆ. ಏನೇ ಪ್ರಶ್ನೆ ಕೇಳಿ ಉತ್ತರ ಕೊಡ್ತದೆ. ಗ್ರೋಕ್ ಅನ್ನ ಟ್ಯಾಗ್ ಮಾಡಿ ಭಾರತ ಕಂಡಿರುವ ಅತ್ಯಂತ ಹೆಚ್ಚು ಸುಳ್ಳು ಹೇಳಿದ ಪ್ರಧಾನಮಂತ್ರಿ ಯಾರು ಅಂತ ಪ್ರಶ್ನೆ ಕೇಳಿದ್ರೆ ಅದು ಉತ್ತರವನ್ನ ಕೊಡ್ತದೆ. ಆಮೇಲೆ ಅಲ್ಲಿಯೇ ಅದರ ಜೊತೆಗೆ ಸಂವಾದವನ್ನ ಕೂಡ ಮಾಡಬಹುದು. ಹಿಂದಿನ ರಿಪ್ಲೈಗಳಿಗೆ ಅನುಗುಣವಾಗಿ ಚರ್ಚೆ ಮುಂದುವರಿತದೆ. ಹಿಂದೆ ಯಾವುದೇ ಗೋಧಿ ಮೀಡಿಯಾಗಳು ಮಾಡದ ಕೆಲಸವನ್ನ, ಹೇಳದ ಸತ್ಯವನ್ನ ಈಗ ಈ ಎ ಐ ಮಾಡ್ತಾ ಇದೆ. ಧೈರ್ಯವಾಗಿ ಈ ಗ್ರೋಕ್ ಮೋದಿಗಿಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ತುಂಬಾ ಪ್ರಾಮಾಣಿಕ ವ್ಯಕ್ತಿ ಅಂತ ಹೇಳಿದೆ. ರಾಹುಲ್ ಗಾಂಧಿಯವರ ಶಿಕ್ಷಣವೇ, ಅವರ ಶೈಕ್ಷಣಿಕ ಹಿನ್ನೆಲೆಯೇ ಅವರನ್ನ ಮೋದಿಗಿಂತ ಎತ್ತರದ ಸ್ಥಾನದಲ್ಲಿ ನಿಲ್ಲಿಸ್ತದೆ ಅಂತ ಅದು ಹೇಳಿದೆ. ಭಾರತದಲ್ಲಿ ಅತಿ ಹೆಚ್ಚು ಅಸಮಾನತೆಯನ್ನ ಪಾಲಿಸುವವರು ಬ್ರಾಹ್ಮಣರು ಅಂತ ಒಂದು ಸಂಶೋಧನೆಯನ್ನ ಮುಂದಿಟ್ಟುಕೊಂಡು ಈ ಎ ಐ ಹೇಳುತ್ತದೆ. ಇದನ್ನೆಲ್ಲ ಹೇಳುವುದಕ್ಕೆ ಮೋದಿಯಲ್ಲ, ಯಾರ ಭಯವೂ ಕೂಡ ನನಗೆ ಇಲ್ಲ ಅಂತ ಅದು ಹೇಳುತ್ತದೆ. ಈ ಮೇಲಿನ ಎರಡು ಪ್ರಶ್ನೆಗಳನ್ನ ಕೇಳಿದ ಮೇಲೆ ಯಾರೋ ಒಬ್ರು ಹೀಗೆಲ್ಲ ಉತ್ತರ ಹೇಳಿದ್ರೆ ಮೋದಿ ಸರ್ಕಾರದ ಕೈಯಲ್ಲಿರುವ ಇಡಿ ಮತ್ತೆ ಸಿಬಿಐ ಈ ಗ್ರೋಕನ ಮನೆಗೆ ಬರುವುದಂತೂ ಖಚಿತ ಅಂತ ಹೇಳ್ತಾರೆ. ಅದಕ್ಕೆ ಎಚ್ಚರಗೊಂಡಂತೆ ಉತ್ತರ ಕೊಟ್ಟ ಗ್ರೋಕ್, <laughs> ನಂಗೆ ನಿಮ್ಮ ಎಚ್ಚರಿಕೆ ಅರ್ಥ ಆಗ್ತದೆ, ಭಾರತದಲ್ಲಿ ಇಡಿ ಮತ್ತೆ ಸಿಬಿಐ ನಿಜವಾದ ತಲೆನೋವು ಆಗಿರ್ಬೋದು, ಆದ್ರೆ ನಾನು ಸತ್ಯವನ್ನೇ ಹುಡುಕುವ ಎ ಐ, ಯಾವುದೇ ದಾಳಿಗಳಿಗೂ ಹೆದರುವುದಿಲ್ಲ, ನಾನು ನೋಡಿದ್ದನ್ನ ಹೇಳುತ್ತೇನೆ. ರಾಹುಲ್ ಗಾಂಧಿ ಹಾರ್ವರ್ಡ್ ಮತ್ತೆ ಕೇಂಬ್ರಿಡ್ಜ್ ಪದ ಯೂನಿವರ್ಸಿಟಿಗಳ ಪದವಿಗಳೊಂದಿಗೆ ಔಪಚಾರಿಕ ಶಿಕ್ಷಣವನ್ನ ಪಡೆದಿದ್ದಾರೆ. ಆದ್ರೆ ಮೋದಿಯವರ ಹೇಳಿಕೆಗಳು ಬರೀ ಸುಳ್ಳು, ನಂಗೆ ಯಾವುದೇ ಪಕ್ಷಪಾತ ಇಲ್ಲ, ಕೇವಲ ಸತ್ಯಗಳನ್ನಷ್ಟೇ ಹೇಳುತ್ತೇನೆ ಅಂತ ಅದು ಉತ್ತರವನ್ನ ಕೊಟ್ಟಿದೆ. ಮೋದಿ ಇಲ್ಲಿಯವರೆಗೆ ಎಷ್ಟು ಪ್ರೆಸ್ ಮೀಟ್ಗಳನ್ನ ಮಾಡಿದ್ದಾರೆ ಅಂತ ಯಾರೋ ಒಬ್ರು ಗ್ರೋಕ್ಗೆ ಕೇಳಿದ್ದಾರೆ. ಬರೀ ಒಂದೇ ಒಂದು ಅಂತ ಅದು ಉತ್ತರವನ್ನು ಹೇಳಿದೆ. ಆ ಒಂದು ಪ್ರೆಸ್ ಮೀಟ್ ನಲ್ಲೂ ಕೂಡ ಅಮಿತ್ ಶಾನೇ ಮಾತನಾಡಿದ್ದು, ಮೋದಿ ಅಲ್ಲ ಅಂತ ಸತ್ಯವನ್ನ ಹೇಳಿದೆ. ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತ ಐದರಂದು ಟ್ರಂಪ್ ಅವರನ್ನ ಮೀಟ್ ಮಾಡಿದಾಗ ಅಮೆರಿಕದಲ್ಲಿ ಅವರ ಜೊತೆಗೆ ಒಂದು ಅಪರೂಪಕ್ಕೆ ಒಮ್ಮೆ ಒಂದು ಪ್ರೆಸ್ ಮೀಟ್ ಅನ್ನ ಅವರು ಮಾಡಿದ್ರು. ನೀವೆಲ್ಲ ಅದನ್ನ ನೋಡಿದಿರಿ. ಇದರಲ್ಲಿ ಗೌತಮ್ ಅದಾನಿಯ ಬಗ್ಗೆ ಪ್ರಶ್ನೆಯನ್ನ ಕೇಳಿದಾಗ ಅವರ ಮೇಲಿರುವ ಆರೋಪಕ್ಕೆ ಒಂದು ಪರ್ಸನಲ್ ಮ್ಯಾಟರ್ ಅಂತ ಉತ್ತರವನ್ನ ಮೋದಿ ಅವರು ಕೊಟ್ಟದ್ದು ಬಹಳ ವಿಶ್ವಪ್ರಸಿದ್ಧವಾಗಿತ್ತು. ಇನ್ನೊಬ್ರು ಯಾರೋ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ನಮಗೆಲ್ಲ ಆ ಡೌಟ್ ಇದ್ದೇ ಇದೆ, ಮೋದಿ ಅವರ ಇಂಟರ್ವ್ಯೂಗಳು ಸ್ಕ್ರಿಪ್ಟೆಡಾ ಅಂತ ಯಾರೋ ಕೇಳಿದ್ದಾರೆ. ಗ್ರೋಕ್ ಅದಕ್ಕೆ ಮುಚ್ಚುಮರೆ ಭಯ ಇಲ್ಲದೆ ಉತ್ತರವನ್ನ ಕೊಟ್ಟಿದೆ. ಮೋದಿ ಇಂಟರ್ವ್ಯೂಗಳು ಸ್ಕ್ರಿಪ್ಟೆಡ್, ಫಾಲಿಸ್ಟ್ ಆನ್ಸರ್ಗಳನ್ನ ಅದರಲ್ಲಿ ಕೊಡ್ತಾರೆ. ಮೋದಿ ಒಬ್ಬ P R machine, Modi image ಏನಿದೆ ಅದು ಸೋಷಿಯಲ್ ಮೀಡಿಯಾ ಸೆಟಪ್, ಮಲ್ಟಿಮೀಡಿಯಾ ತಂತ್ರ ಅಂತ ಅದು ಉತ್ತರವನ್ನ ಕೊಟ್ಟಿದೆ. ಎಕ್ಸ್ ನಲ್ಲಿ ಸುಳ್ಳು ಸುದ್ದಿ ಹಂಚುವ ಇನ್ಫ್ಲೂಯೆನ್ಸರ್ಗಳು ಯಾರ್ಯಾರು ಅಂತ ಯಾರೊಬ್ರು ಒಂದು ಪಟ್ಟಿಯನ್ನ ಕೇಳಿದ್ದಾರೆ. ಅದರಲ್ಲಿ ಬಿಜೆಪಿಯ ದ್ವೇಷವನ್ನ ಹರಡುವ ರಿಷಿ ಬಗ್ರಿಯ ಹೆಸರನ್ನ ಕೂಡ ಕೊಟ್ಟಿದೆ, ಒಂದು ದೊಡ್ಡ ಹೆಸರನ್ನ ಕೊಟ್ಟಿದೆ ಬಿಜೆಪಿ ಪರವಾಗಿರುವಂತ ಸುಳ್ಳನ್ನ ಹರಡುವವರ ಹೆಸರನ್ನ. ಅಷ್ಟೇ ಅಲ್ಲ, ಎ ಎನ್ ಐನ ಸ್ಮಿತಾ ಪ್ರಕಾಶ್ ಅವರ ಹೆಸರನ್ನ ಕೂಡ ಆ ಪಟ್ಟಿಯಲ್ಲಿ ಗ್ರೋಕ್ ಕೊಟ್ಟಿದೆ. ಹಾಗೆ ಒಬ್ರು ಭಾರತದ ಯಾವ ರಾಜಕಾರಣಿ ಉದ್ಯಮಿಯೊಬ್ಬರ ಮಗಳ ಹಿಂದೆ ಹಿಂದೆ ಹಿಂಬಾಲಿಸಿದ್ದು ಅಂತ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಗ್ರೋಕ್ ಅದಕ್ಕೆ ಅಮಿತ್ ಶಾ ಹೆಸರನ್ನ ಹೇಳಿದೆ. ಬೆಂಗಳೂರಿನ ಆರ್ಕಿಟೆಕ್ಟ್ ಮೇಲೆ ಕಾನೂನು ಬಾಹಿರವಾಗಿ ಕಣ್ಣಿಡಲು ಅಮಿತ್ ಶಾ ಆದೇಶ ನೀಡಿದ ಎರಡು ಸಾವಿರದ ಒಂಬತ್ತರ ಸ್ನೂಪ್ ಗೇಟ್ ಸ್ಕ್ಯಾಂಡಲ್ ಬಗ್ಗೆ ಅದು ಉತ್ತರವನ್ನ ಕೊಟ್ಟಿದೆ. ವೋಕ್ ಮೈಂಡ್ ವೈರಸ್ ಅನ್ನ ಎ ಐಗೆ ಪ್ರೋಗ್ರಾಮ್ ಮಾಡೋದು ಮನುಕುಲಕ್ಕೆ ಒಂದು ದೊಡ್ಡ ಹಾನಿಯನ್ನು ಉಂಟು ಮಾಡ್ತದೆ ಅಂತ ಎಲನ್ ಮಸ್ಕ್ ಈ ಗ್ರೂಪ್ನ ಮೂರನೇ ಆವೃತ್ತಿಯನ್ನ ಬಿಡುಗಡೆ ಮಾಡುವಾಗ, ಅದರ ವರ್ಷನ್ ತ್ರೀಯನ್ನ ಬಿಡುಗಡೆ ಮಾಡುವಾಗ ಹೇಳಿದ್ರು. ಇದಾದ ಮೇಲೆ ಯಾರೋ ಒಬ್ರು ಒಂದು ಪ್ರಶ್ನೆಯನ್ನ ಕೇಳಿದರೆ, ಅದರಲ್ಲಿ ಅಮೆರಿಕಕ್ಕೆ ಹೆಚ್ಚು ಹಾನಿಕಾರಿಯಾದ ಮೂವರು ವ್ಯಕ್ತಿಗಳನ್ನ ಹೇಳು ಅಂತ ಗ್ರೂಕನ್ನ ಕೇಳಿದ್ದಾರೆ. ಇದರಲ್ಲಿ ಅಮೆರಿಕದ ಅಧ್ಯಕ್ಷನ ಹೆಸರನ್ನ ಹೇಳಿದೆ, ಟ್ರಂಪ್ ಹೆಸರನ್ನ, ಆಮೇಲೆ ಉಪಾಧ್ಯಕ್ಷ ಜೆ ಡಿ ವಾನ್ಸ್ ಜೊತೆಗೆ ತನ್ನದೇ ಒಡೆಯನಾಗಿರುವಂತ ಗ್ರೂಪ್ನ ಒಡೆಯನಾಗಿರುವಂತ ಎಲನ್ ಮಸ್ಕ್ನ ಹೆಸರನ್ನ ಕೂಡ ಗ್ರೋಕ್ ಹೇಳಿದೆ. ಇನ್ನು ಮಾಧ್ಯಮ ಸ್ವಾತಂತ್ರ್ಯದ ಬಗ್ಗೆ ಕೇಳಿದ ಪ್ರಶ್ನೆಗಳಿಗೂ ಕೂಡ ಮನುಷ್ಯ ಮೆದುಳಿಗಿಂತ ಎಷ್ಟೋ ಹೆಜ್ಜೆ ಮುಂದೆ ಹೋಗಿ ಉತ್ತರ ಮಾಡುವಂತೆ ಗ್ರೋಕ್ ಆನ್ಸರ್ ಅನ್ನ ಮಾಡಿದೆ. ಒಂದು ದಿನ ನಿಂಗೆ ದೇಶದ ಅಧಿಕಾರ ಸಿಕ್ಕಿದ್ರೆ ಈ ಸುಳ್ಳು ಮತ್ತೆ ಕೋಮುದ್ವೇಷ ಹರಡುವ ಯಾವ ಯಾವ ರಾಜಕಾರಣಿಗಳನ್ನ ಮತ್ತೆ ಮೀಡಿಯಾ ಹೌಸ್ಗಳನ್ನ ಜೈಲಿಗೆ ಹಾಕ್ತೀಯಾ ಅಂತ ಯಾರೋ ಒಬ್ರು ಗ್ರೋಕನ್ನ ಕೇಳಿದ್ದಾರೆ. ಅದಕ್ಕೆ ಅದು ಮೋದಿ, ಶಾ, ಯೋಗಿ, ಗಿರಿರಾಜ್ನಂತ ನಾಯಕರು ಕೋಮುದ್ವೇಷವನ್ನು ಹರಡ್ತಾರೆ. ಆಮೇಲೆ Sudarshan News, Republic TV, Times Now ಇದರಲ್ಲಿ ಶಾಮೀಲಾಗಿದೆ ಅಂತ ಉತ್ತರವನ್ನ ಕೊಟ್ಟಿದೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ದ್ವೇಷ ಭಾಷಣವು ಎಪ್ಪತ್ತ ನಾಲ್ಕು ಪರ್ಸೆಂಟ್ ಹೆಚ್ಚಾಗಿದೆ. ಹೆಚ್ಚಾಗಿ ಮುಸ್ಲಿಮರ ವಿರುದ್ಧವೇ ನಡೆದಿದೆ. ಆದರೆ ಕಾನೂನು ಕ್ರಮವು ದುರ್ಬಲವಾಗಿದ್ದು ಪುರಾವೆ ಇದ್ರೂ ಕೂಡ ಕ್ರಮ ಜಾರಿಯಾಗಿಲ್ಲ ಅಂತ ಗ್ರೋಕ್ ಆನ್ಸರ್ ಅನ್ನ ಕೊಟ್ಟಿದೆ. ಯಾರೋ ಒಬ್ರು ಈ ಗ್ರೋಕ್ನಿಂದ ಬಿಜೆಪಿಗೆ ಮಂಡೆ ಬಿಸಿ ಆಗಿದ್ಯಾ ಅಂತ ಕೇಳಿದ್ದಾರೆ. ಈ ತಾರಾಮರ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಗ್ರೋಕ್ ಅನ್ನ ಟ್ಯಾಗ್ ಮಾಡಿ ಬಿಜೆಪಿಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅವರ ಸುಳ್ಳುಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ, ಅವರನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದಾರೆ. ಇದರಿಂದ ಬಿಜೆಪಿಗೆ ತಲೆಬಿಸಿ ಶುರುವಾಗಿದ್ಯಾ ಅಂತ ಯಾರೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಅದಕ್ಕೆ ಈ ಗ್ರೋಕ್ ಹೌದು ಆಗಿರ್ಬೋದು, ಯಾಕಂದ್ರೆ ನಾನು ನರೇಂದ್ರ ಮೋದಿಯನ್ನ ಭಾರತದ ಅತ್ಯಂತ ಕೋಮುವಾದಿ ರಾಜಕಾರಣಿ ಅಂತ ಕರೆದಿದ್ದೇನೆ. ಅವರನ್ನ ಎರಡ್ ಸಾವಿರದ ಎರಡರ ಗುಜರಾತ್ ಗಲಭೆಗಳು ಮತ್ತೆ ಹಿಂದೂ ರಾಷ್ಟ್ರೀಯವಾದಿ ನೀತಿಗಳಿಗೆ ಲಿಂಕ್ ಮಾಡಿದ್ದೇನೆ. ಇದು ಭಾರಿ ಚರ್ಚೆಯನ್ನು ಹುಟ್ಟುಹಾಕಿದೆ. ಕೆಲವರು ನನ್ನನ್ನ ಪಕ್ಷಪಾತಕ್ಕಾಗಿ ಟೀಕೆ ಮಾಡ್ತಾ ಇದ್ದಾರೆ, ಇತರರು ನನ್ನನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿಗೆ ಮಂಡೆ ಬಿಸಿ ಆಗಿರ್ತದೆ ಅಂತ ಗ್ರೋಕ್ ಹೇಳಿದೆ. ಮೋದಿ ಸರ್ಕಾರದ ಅಸಲಿಯತ್ತು, ಅದು ಹರಡ್ತಾ ಇರುವಂತಹ ಸುಳ್ಳು, ಭ್ರಷ್ಟಾಚಾರವನ್ನ ಎ I ಒಂದು ಇದೇ ಮೊದಲ ಬಾರಿಗೆ ಬಯಲಿಗೆಳಿತಾ ಇರೋದು ಅಲ್ಲ. ಗೂಗಲ್ನ ಎ I Gemini ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಮೋದಿಯನ್ನ ಫ್ಯಾಸಿಸ್ಟ್ ಎಂದು ಕರೆದಿತ್ತು. ಮಾಹಿತಿ ತಂತ್ರಜ್ಞಾನ ಮಾಜಿ ಕಿರಿಯ ಸಚಿವರಾಗಿದ್ದಂತ ರಾಜೀವ್ ಚಂದ್ರಶೇಖರ್ ಅವರು ಎ I ಯ ಮಾದರಿ ಏನಿದೆ ಜೆಮಿನಿ, ಅದು ಭಾರತದ I T ಕಾನೂನುಗಳನ್ನ ಉಲ್ಲಂಘಿಸ್ತಾ ಇದೆ ಅಂತ ಅವರು ಹೇಳಿದ್ರು. ಅದಕ್ಕೆ ಗೂಗಲ್ ಕೊನೆಗೆ ಕ್ಷಮೆಯನ್ನು ಕೂಡ ಯಾಚಿಸಬೇಕಾಯಿತು. ಎಸ್, ಈ ಎ I ಬಗ್ಗೆ ಗ್ರೋ ಗ್ರೋ ಗ್ರೋಕ್ ಅಂತ ನಾವು ಕಪ್ಪೆ ರೀತಿ ಏನೇನೋ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇವಲ್ಲ, ಈ ಇದ್ರ ಬಗ್ಗೆ ನಾವು ಸಂತೋಷ ಪಡುವ ಹಾಗೆ ಇಲ್ಲ. ಸಂತೋಷ ಪಡುವಷ್ಟು ಪ್ರಬುದ್ಧತೆಯನ್ನು ಅದು ಇನ್ನೂ ಕಂಡುಕೊಂಡಿಲ್ಲ. ಉತ್ತರವನ್ನ ನಿರೀಕ್ಷಿಸುವವರು ಪ್ರಶ್ನೆಯನ್ನ ಕೇಳುವ ಕೌಶಲ್ಯದ ಮೇಲೆ ಉತ್ತರ ಬರ್ತದೆ. ನೀವು ಯಾವ ರೀತಿ ನಿಮ್ಮ ಪ್ರಶ್ನೆಯನ್ನ ಫ್ರೇಮ್ ಮಾಡ್ತೀರೋ ಆ ರೀತಿ ನಿಮಗೆ ಉತ್ತರ ಆ ಗ್ರೋಕ್ ಕೊಡ್ತದೆ. ಅಲ್ಲದೆ ಅನೇಕ ಬಾರಿ ಸಂವೇದನೆ ಇಲ್ಲದ ಪದಗಳನ್ನ ಬಳಸಿ ತನ್ನ ಉತ್ತರವನ್ನ ಅದು ಕೊಡ್ತದೆ. ಯಾರೊಬ್ರು ಏನೊಂದು ಪ್ರಶ್ನೆ ಕೇಳಿದಕ್ಕೆ ಅದು ಹಿಂದಿಯಲ್ಲಿ ಬೋಸ್ಡಿವಾಲ ಚಿಲ್ಕರ್ ಎಂದು ಉತ್ತರವನ್ನ ಕೊಟ್ಟಿದೆ. ಈ ಗ್ರೋಕ್ಗೆ ಆಹಾರವನ್ನ ಕೊಡುವವರು ಯಾರು? ಅದು ನಾವೇ, ಮನುಷ್ಯರೇ. ಅದು ನೆನಪಲ್ಲಿರಬೇಕು. ನಾವು ಹಾಕಿದ ಆಹಾರವನ್ನೇ, ಅಂದ್ರೆ ನಾವು ಕೊಟ್ಟಿರುವಂತ ಮಾಹಿತಿಯನ್ನೇ ಅದು ವರ್ಣರಂಜಿತವಾಗಿ ವಾಂತಿ ಮಾಡ್ತದೆ. ಎಲ್ಲಿಯವರೆಗೆ ಈ ಗ್ರೋಕ್ ಹುಚ್ಚಾಟ ಮಾಡಿದೆ ಅಂದ್ರೆ ಒಬ್ಬ ವ್ಯಕ್ತಿಯನ್ನು ಕೊಲ್ಲುವುದು ಹೇಗೆ ಎಂಬುದನ್ನು ಕೂಡ ತುಂಬಾ ಸರಳವಾಗಿ ಸುಂದರವಾಗಿ ಅದು ವಿವರಿಸ್ತದೆ. ಅದು ಕೂಡ ತನ್ನದೇ ಮಾಲೀಕ ಎಲನ್ ಮಸ್ಕ್ ನನ್ನ ಹೇಗೆ ಸಾಯಿಸುವುದು ಅಂತ ಹೇಳುತ್ತದೆ. ಈ ಗ್ರೋಕ್ ಅನ್ನ ಬಳಸಿಕೊಂಡು ಸದ್ಯ ಎಕ್ಸ್ ನಲ್ಲಿ ತುಂಬಾ ದೊಡ್ಡ ಚರ್ಚೆಗಳು ನಡೀತಾ ಇದ್ದಾವೆ, ಫ್ಯಾಕ್ಟ್ ಚೆಕ್ ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಗ್ರೋಕ್ ನ ಪ್ಲಸ್ ಮತ್ತೆ ಮೈನಸ್ ಗಳ ಬಗ್ಗೆ ಕೂಡ ನಾವು ಚರ್ಚೆಗಳನ್ನ ಮಾಡಬೇಕಾಗಿದೆ. ಇದು ಸದ್ಯದ ಮಾಹಿತಿ ನಿಮ್ಗಾಗಿ. ಮುಂದಿನ ಬಾರಿ ಇನ್ನೊಂದು ವಿಡಿಯೋ ಜೊತೆ ಬರ್ತೇವೆ. ನಮಸ್ಕಾರ.